ಬರ್ತೀನಿ ಬಾಲ ಅಂದ್ರೆ ಬರ್ತಾನೆ.
ನನ್ಗೇನ ಫ್ರೀ ಇದ್ರು ಮಾಮ್, ನನ್ಗೇನ ಕೆಲ್ಸ ಇದು ಆಗ್ಲಿಲ್ಲ ಅಂದ್ರೆ ರೆಡಿಯಾಗಿರು ಬರ್ತೀನಿ ಅಂತಾನೆ, ಬಂದ್ಬಿಡ್ತಾನೆ.
ಹ್ಮ್ ಏನಿ ಅದೇ ಇಲ್ಲಿಂದ ಇಲ್ಲಿಗೆ ಏನು ಒಂದ್ ವೇಳೆ ಹೋಗ್ ಬರ್ಬೋದು.
ನಾನೇನ್ ಅಲ್ಲಿ ಬಸ್ ಹತ್ರ ಇಳಿಬೋದಲ್ಲ ಅನ್ಬಿಟ್ಟು ನಾನೇ, ಅವನು ಕೆಲ್ಸಗಳು ಇರ್ತವೆ, ದನ ಕರ ಅಂದ್ಬಿಟ್ಟು ತೋಪಕ್ ಬಂದ್ಬಿಟ್ಟು ಫೋನ್ ಮಾಡ್ತೀನಿ.
ತಾನೇ ಹೌದು. ಇನ್ ಅವನೇ ತಾನೇ ಆಧಾರ ಬವ್ವ, ಇನ್ ಅವನು ಮಾಡ್ದಾನೆ ತಿರ್ಗಾಡ್ಕ ತಿರಿಕ ನಿಂತಿದ್ರ ಆಗದ.
ಆ ಹಂಗೆ ಬರ್ತಾರೆ, ಅದೇನಿಲ್ಲ. ಅವತ್ತು ಹಬ್ಬದ ದಿನ ನಾನು ಊಟ ಮಾಡ್ಕೊಂಡು ನಾಲ್ಕು ಗಂಟೆಗೆ ಹೊಂಟೋಯ್ತಿದ್ದೆ. ಕೃಷ್ಣ ಕರ್ಕೊಂಡ್ ಹೋಗಿ ತಿರ್ಗಾ ಹಾಲ್ ಕರ್ದು ಹಾಕ್ಸ್ಬಿಟ್ಟು ತಿರ್ಗಾ ಕರ್ಕೊ ಬಂದ.
ಏನ್ ಹಂಗೆ?
ಇವತ್ತೇ ಬಾ ಅಂದಿದ್ದು.
ಆ ಇನ್ನು ನಮ್ಮ ಮಾವರು ಯಾರು ಬಂದಿರ್ಲಿಲ್ಲ.
ಹ್ಮ್ ನಮ್ಮವ್ವ ನಮ್ಮವ್ವ ಇದೀರ್ ಹಿಂಗ್ ಮಾಡ್ತಿದ್ಲಿ ಅಂತ ಅವ್ರೇ.
ಆಹಾ, ಅವ್ನ್ ಯಾವಾಗ್ಲೂ ಹಂಗೆ, ಇವತ್ತೇ ಅಂತಲಲ್ಲ, ಅವ್ವ ಇದ್ದಾಗ್ಲೂ ಅದಿಗೆ ಅಂತಂದ್ರೆ ಹಂಗ್ ಮಾಡ್ತಾರೆ, ಕರ್ಕೊ ಬರ್ತೀನಿ
ಇವತ್ತೇ ಬಾ ಅಂದು. ಇವತ್ತೇ ಇವತ್ತೇ ಬಂದ್ಬಿಡು ಅಂದು.
ಹಾ.
ಇಷ್ಟು ಈಗ ಬಂದದಲ್ಲ ದೇವ್ರು. ಬೆಳಗ್ಗೆ ಒಂದ್ ಗಂಟೆ ಹೋಗು.
ಹಂಗನ್ಬಿಟ್ಟು. ನಮ್ಮ ಮಾವರು ಯಾರು ಬಂದಿರ್ಲಿಲ್ಲ. ಇನ್ನು ಅಕ್ಕ ಇಲ್ದಕ್ಕೆ ಯಾರು ಇಲ್ಲ ಅಂತಾರೆ ಬಾ ಅಕ್ಕ.